ಬಂಗಾರದ ಮಾಡಿಸ್ನಿ, ಬಂಗಾರದ ಒಂದು ಲಕ್ಷ ರೂಪಾಯಿ ರೆಡಿ ಆಗತ್ತೆ ನೋಡಿ ಅದು.
ಹಾಂ, ತೆಗ್ರಿಂದ. ಹ್ಞೂ, ಕೊಡ್ರಿ.
ಹ್ಞೂ ಬೇಡ, ಒಂಬತ್ತುವರೆ ಸಾವಿರ ಇಲ್ಲಣ್ಣ.
ಹನ್ನೆರಡುವರೆ ಹಾಕೊಂಡು ಹೋಗ್ರಿ. ಹಂಗೆ ಬರ್ಲ್ರಿ, ಹಂಗೆ ಬರ್ಲಿ.
ಹಾಂ ಆಯ್ತು ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರು ನೋಡ್ರಿ, ಇವತ್ತ ಮಂಗಳವಾರ ಐತ್ರಿ, ಕೆರೂರು ಕುರಿ ಮಾರ್ಕೆಟಿಗೆ ಬಂದೇನ್ರಿ. ನಮ್ಮ ತುಮಕೂರು ದೋಸ್ತರಿಗೆ ಆ ಫ್ರೆಂಡ್ ಅವರು ಅವ್ರಿಗೆ ಒಂದು ಐದು ಕುರಿ ಕೊಟ್ಟು ಕಳ್ಸಿದ್ವಿ. ಅವ್ರಿಗೆ ಒಂದು ಎರಡು ಎಳಗ ಮರಿ ಬೇಕಂತ ಅವ್ರ ಫ್ರೆಂಡಿಗೆ. ಅಂದ್ರೆ ಅವರು ಕುರಿ ತೊಗೊಂಡೋಗಿದ್ರಲ್ಲ, ಮರಿ ಹಾಕ್ಯಾವ ಕುರಿ. ಹಂಗಾಗಿ ಅದರಾಗಿನ ಮರಿನ ಭಾಳ ಅವರು ಇಷ್ಟಪಟ್ಟು ನನಗೆ ಈ ಥರ ಮರಿ ಬೇಕಂತ ಅಂದ ಅಂದಾರ. ಅವು ಅವರಲ್ಲಿ ಹುಟ್ಟಿರುವಂಥ ಮರಿಗಳನ್ನ ಕೇಳಕತ್ತಾರ, ಅವ್ರಿಗೆ ಕೊಡಕ್ಕೆ ಮನಸ್ಸಿಲ್ಲ. ಹಂಗಾಗಿ ಒಂದೆರಡು ಮರಿನ ಹಾಕಿ ಕಳಿಸ್ರಿ ಅಂತ ಹೇಳಿದ್ರ. ನಾನು ನಮ್ಮ ಶೆಡ್ ಒಳಗೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಜಸ್ಟ್ ಬಂದೀನಿ. ಈಗ ಲೈಕ್ ಮಾಡಿರುವಂಥ ಮರಿ ಯಾವ್ದಪ್ಪ ಅಂದ್ರೆ ಒಂದು ಇದು ಒಂದು ಮರಿ, ಆಮೇಲೆ ಇಲ್ಲೈತಲ್ಲ ಇದೊಂದು ಮರಿ ನೋಡ್ರಿ. ಒಂದ ಎರಡು ಎರಡು ಮರಿ ಲೈಕ್ ಮಾಡೀನಿ. ರೇಟ್ ಇನ್ನೂ ಮಾತಾಡಿಲ್ಲ, ಮಾತಾಡಿ ನೋಡ್ಬೇಕು ಇವಾಗ. ನೋಡ್ರಿ, ಬಜಾರ್ ಮಾತ್ರ ಅಷ್ಟೊಂದು ಮರಿ ಏನು ಭಾಳ ಇಲ್ಲ, ಒಂದು ಲೆಕ್ಕದಾಗ ಅದಾವು. ಬಜಾರ್ ಸ್ವಲ್ಪ ಲೈಟ್ ಡೌನ್ ಐತೆ ನೋಡ್ರಿ, ತೋಳೋರು ಸ್ವಲ್ಪ ಸಂಖ್ಯೆ ಕಡಿಮೆ ಐತೆ ದೋಸ್ತರು. ನೋಡ್ರಿ, ಅವೆರಡು ಮರಿಗೆ ಹದಿಮೂರುವರೆ ಸಾವಿರ ರೂಪಾಯಿ, ಇಪ್ಪತ್ತೇಳು ಸಾವಿರ ರೂಪಾಯಿ ಜೋಡಿ ಹೇಳತ್ತಾರ ನೋಡ್ರಿ ವ್ಯಾಪಾರ. ಇಪ್ಪತ್ತೇಳು ಸಾವಿರ ರೂಪಾಯಿ. ನಾನು ಇಪ್ಪತ್ತು ಸಾವಿರ ಆದ್ರೆ ತೊಗೊಂತೀನಿ ನೋಡ್ರಿ ಲಾಸ್ಟ್. ಇದ್ರ ಹೋಗೋದು ಬಿಡಿದ್ರಾಗ ದೋಸ್ತರು ನೋಡ್ರಿ, ಇಲ್ಲಿ ಅದ ನೋಡ್ರಿ ಎರಡು ಮರಿವು, ಇಪ್ಪತ್ತ ಏಳು ಸಾವಿರ ರೂಪಾಯಿ ಹೇಳತ್ತ ನೋಡ್ರಿ. ಮರಿ ಮಾತ್ರ ಜಾತಿ ಒಳಗೆ ಭಾಳ ಚಲೋದು ಮರಿ. ಇದು ನೋಡ್ರಿ ಹೆಂಗೈತಿ ಮರಿ, ಇದು ಚೊಕ್ಕ ಪ್ಯೂರ್ ಅದಾವ. ಒಂದು ಲೈವ್ ವೇಟ್ ಒಂದು ಇಪ್ಪತ್ತು ಕೆ ಜಿ ಬರ್ಬೋದು. ಏನ ಕೊಡುದು ಹೇಳು ಅಣ್ಣ. ಹಾ ನೀ ಹೇಳ, ಮಾತಾಡ. ಹದಿಮೂರು ಸಾವಿರ ಹಂಗ, ಇಪ್ಪತ್ತಾರು ಸಾವಿರ, ಹದಿನೆಂಟು ಸಾವಿರ ಕೊಡ್ತೀನಿ ಅಂತ ಹೇಳ್ಬಿಡು.
ಹದಿನೆಂಟು ಸಾವಿರ ಕೊಡ್ತಾನಂತ. ಹದಿನೆಂಟು.
ಕೊಡೋದು ಹೇಳು ಮರ,
ಹದಿಮೂರುವರೆ ಹಂಗೇನ್ರಿ?
ಬೇಡ ಕೊಡೋದು ಹೇಳು. ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀನಿ, ಕೊಟ್ಬಿಡು ಜೋಡಿ.
ಒಂಬತ್ತು ಸಾವಿರ, ಒಂಬತ್ತು ಸಾವಿರ, ಹದಿಮೂರು ಹಂಗೆ ಹಾಕೋರಿ.
ಹಾಂ ಒಂಬತ್ತುವರೆ ಸಾವಿರ
ಏನು ತಡ ಕೇಳಿ ಬೆಳಿದ್ರಿ ಈಗ
ಅದನ್ನ ಬಿಡು ಮರ, ಇವ್ ಎರಡು ಮರಿ ಕೊಡು ನಾನು. ಹೆಂಗ್ಯಾಕೆ ಮಾಡ್ತೀನಿ ನೀನು?
ಹೇಳಿ ನೋಡ್ರಿ.
ಏ ನೀನು
ಏನು ಮರಿ
ಇಲ್ಲ ಒಳಗ ಕಟ್ ಮಾಡ್ಬೇಕಲ್ಲ, ಕೊಳಗ್ ಬಂದವಲ್ಲ
ಹೌದಾ ಕಟ್ಟವ್ರಿ.
ಕೊಟ್ಬಿಡುವ ಮರೆ.
ಹನ್ನೆರಡು ವರ್ಲೆ ಹಾಕೊಂಡು ಹೋಗ್ರಿ, ಹನ್ನೆರಡು ವರ್ಲೆ.
ಹನ್ನೆರಡುವರೆ ಬೇಡ. ನೀನು ಒಂದ್ ಇಂಥದ್ ಮಾಡ್ಸೋಣಂತ ಬಂಗಾರದ.
ಹ್ಞೂ ಹ್ಞೂ
ಯಾವ ಮಾಡ್ಸೋಣ? ಇಂಥದ ಬಂಗಾರದ ಮಾಡ್ಸ್ನಿ, ಬಂಗಾರದ ಒಂದ್ ಲಕ್ಷ ರೂಪಾಯಿ ರೆಡಿ ಆಗತ್ತೆ ನೋಡಿದ.
ಹಾಂ ತೆಗ್ರಿಂದ. ಹ್ಞೂ ಕೊಡ್ರಿ.
ಹ್ಮ್ ಬೇಡನ ಒಂಬತ್ತುವರೆ ಸಾವಿರ ಇಲ್ಲಣ್ಣ.
ಹನ್ನೆರಡು ವರ್ಲೆ ಹಾಕೊಂಡು ಹೋಗ್ರಿ. ಹಂಗೆ ಬರ್ಲ್ರಿ, ಹಂಗೆ ಬರ್ಲಿ.
ಹಾ ಅಲ್ಲ, ಏಟ್ರ ಕೊಡದ್ರ ಏಟ್ ಹೇಳ.
ಹನ್ನೆರಡು ವರ್ಲೆ ಹಾಕೊಂಡು ಹೋಗ್ರಿ ಹಂಗೆ.
ಹಾ ಏ ಹನ್ನೆರಡುವರಿ ಬೇಡ ದೋಸ್ತರು.
ಹನ್ನೆರಡು ವರ್ಲೆ.
ನೋಡ್ರಿ ಹನ್ನೆರಡುವರಿಲಿ ಒಯ್ಯ ಅನ್ನಕತ್ತ ನೋಡ್ರಿ, ಹೆಂಗ್ ಒಯ್ಬೇಕು ಇವನ್ನ. ಇದು ಮರಿ ಸ್ವಲ್ಪ ಕಾಲೊಳಗ ಕೊಳಗೈತ್ರಿ, ಕಟ್ ಮಾಡ್ಬೇಕು. ಮರಿ ಮಾತ್ರ ಭಾಳ ಚಲೋ ಐತಿ ದೋಸ್ತರ, ಮನ್ಸಿಗೆ ಭಾಳ ಬಂದವು. ಏ ಏನ ಹೇಳೋ ಮರೆ, ಒಂಬತ್ತುವರೆ ಸಾವಿರ
ಹನ್ನೆರಡುವರೆ ಹೋಯ್ತು, ಹನ್ನೆರಡು ಸಾವಿರ ಹಂಗೆ ಹೋದ್ಬಿಡು.
ಒಂಬತ್ತುವರೆ ಸಾವಿರ ಕೊಟ್ಬಿಡು, ಒಯ್ತೀನಿ ಅವ್ನು ಸಾಕು.
ನಮ್ಮನ ಮರಿ ಕೂತ್ಕೊಂಡ್ ಎರಡು
ಏ ಮರ್ಯ, ಇಷ್ಟೊಂದ ಕಮ್ಮನ ಮರಿ ಅದಾವ ನೋಡಗ, ಇವು ಕಮ್ಮಿಗಿಲ್ಲ ನೀವು. ಇಷ್ಟೊಂದ ಮರಿ ಅದಾವಪ್ಪ, ಬಿಟ್ಟು ಕಾಸಿ ಇವು ಎರಡು ಮರಿ ತಗೊಂಡಿನಿ ಹೇಳೋ ಮರಿ. ಅವಾಗ
ಬಾಳ ಕೇಳ್ತಾರೋ ನೀವು ಕೇಳಿದ್ದೀರಿ ರೇಟಿಗೆ.
ಹತ್ತೊಂಬತ್ತು ಸಾವಿರ ಹೇಳಿ ನೋಡಪ್ಪ ಜೋಡಿ.
ಹೇಳ್ತಾನ ಅವನು
ಕೊಳಗ ಕಟ್ ಮಾಡೋದು ನೋಡ್ರಿ, ಕೊಳಗ ಕಟ್ ಮಾಡ್ತೆ
ಒಳಗೇನು ಕಟ್ ಮಾಡಕ್
ಆದ್ರು ಈಗ ಮಾಡಿಕೊಡ್ತಿಲ್ಲ, ನೀನ ಮಾಡಿಕೊಡ್ಬೇಕ. ಇದೈತಿಲ್ಲ ಚಾಕು. ದೋಸ್ತರ ನೋಡ್ರಿ, ಇಪ್ಪತ್ತ ಒಂದು ಸಾವಿರ ಇಪ್ಪತ್ತೆರಡು ಸಾವಿರ ತನಕ ಕೇಳಿ ನೋಡ್ರಿ. ಅದೊಂದು ಮರಿ ಬಿಳಿ ಮರಿ ಬಿಟ್ಟು ನಾನು ಕೊಳಗದ ಸ್ವಲ್ಪ ಡೊಂಕ್ ಇತ್ತಲ್ರಿ, ಅದ ಅಲ್ಲೈತಲ್ಲ, ಅದನ್ನ ಇದನ್ನ ಹಾಕೊಂಡು ಕೇಳಿದೆ. ಇಪ್ಪತ್ನಾಲ್ಕು ಸಾವಿರ ಕೆಳಗಿಲ್ಲ ನಾ ನೋಡ್ರಿ. ಸಟ್ಟ ಸಟ್ಟ ಏನ್ ಹೇಳತ್ತೀರಿ ನೀವು ವ್ಯಾಪಾರ? ನೀ ಹೇಳು, ಸಟ್ಟಕ್ಕೆ ಏನ್ ಹೇಳತ್ತಿ?
ಮೂರುವರೆ ಹದಿಮೂರುವರೆ
ಹಾ, ಹದಿಮೂರುವರೆ ಸಾವಿರ. ಎಷ್ಟದ ಮರಿವ?
ಅರವತ್ತು ಎಪ್ಪತ್ತಾಕೋಣ
ಅರವತ್ತರಿಂದ ಎಪ್ಪತ್ತು ಮರಿ ದೋಸ್ತ, ಅರವತ್ತರಿಂದ ಎಪ್ಪತ್ತು ಮರಿ ಅದಾವಂತ ಹದಿಮೂರುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತ ನೋಡ್ರಿ. ಕೊಡೋದೆಷ್ಟ?
ಹೊಡೆದಾರ ಹನ್ನೆರಡುವರೆ.
ಹನ್ನೆರಡುವರಿ. ಏ ನಿನ್ನ ಅಪ್ಪನ ದೋಸ್ತರ, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳತ್ತ ನೋಡ್ರಿ. ಆಣ ಈ ಮಾಲ್ ಹಾಕೊಂಡು ತಗೊಂಡಿನಿ ಎಂಟು ಸಾವಿರ ನಡೀತಾವನ? ಆ
ಕೇಳ್ತಾರ ಒಂಬತ್ತುವರಿನ
ಒಂಬತ್ತುವರಿ ಒಂಬತ್ತುವರೆ ಬಂದು ಕೊಡ್ತೀಯಾ?
ಹನ್ನೊಂದರ ಮುಂದೆ ಕೊಡ್ತೀವಿ.
ಸಟ್ಟಕ್ಕೆ ಸಟ್ಟ ಒಂಬತ್ತುವರೆ ಸಾವಿರದ ಕೇಳಾಕತ್ತಾರ. ಹೆಂಗ ಅಳಗಾಡ್ಸಿಂತೆ ದೋಸ್ತ ನೋಡ್ರಿ, ಒಂಬತ್ತುವರೆ ಸಾವಿರ ಕೇಳಾಕತ್ತಾರಂತ. ಹನ್ನೊಂದು ಸಾವಿರ ಬಂದ್ರೆ ಕೊಡುದು ಅಂತ ಹೇಳತ್ತಾರ ನೋಡ್ರಿ ದೋಸ್ತರು. ಮರಿ ಮರಿ ಮಾತ್ರ ಬಹಳ ಚಲೋ ಅದಾವೆಲ್ಲ, ರೇಟ್ ಜಾಸ್ತಿ ಐತಿ ಅಲ್ಲ. ಅವರೇಜ್ ಹೊಡೆದ್ರ ಒಂದ್ ಇಪ್ಪತ್ತೆರಡು ಕೆಜಿ ಬರ್ತಾವ ಮರಿ. ಮರಿ ರೇಟ್ ಅಂತೂ ಐತಿ, ದುಬಾರಿ ಐತಿ ಚಲೋ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರು ನೋಡ್ರಿ, ಟೋಟಲ್ ತೊಂಬತ್ತು ಮರಿ ಇವು. ಆಗೆಲ್ಲ ಏನ ಎರಡು ಮರಿ ತೊಗೊಂಡಿದ್ನಲ್ಲ, ಅದ್ರಾಗ ಇದೊಂದಿತ್ತು ಮತ್ತು ಇನ್ನೊಂದು ಬಿಳೆ ಮರಿ ಇತ್ತು. ಆ, ಅದ್ರಾಗ ಬಿಳೆ ಮರಿನ ತೆಗೆದ್ನೇನೆ, ಯಾಕಂದ್ರೆ ಸ್ವಲ್ಪ ಕಾಲಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತದ. ದೋಸ್ತರ ಮರಿ ನೋಡ್ರಿ, ಇದು ಎರಡು ತಿಂಗಳ ಮರಿ ಐತಿ, ಅದು ಎರಡೂವರೆ ತಿಂಗಳ ಮರಿ ಐತಿ. ಸ್ವಂತ ಆ ಮರಿ ಸಾಕ್ದವ್ರು ಹೇಳಿದ್ರು ನನಗೆ. ಟೋಟಲ್ ತೊಂಬತ್ತು ತೊಂಬತ್ತಲ್ಲನಾ ತೊಂಬತ್ತು ಮರಿ ಹೆಂಗದು?
ತೊಂಬತ್ತು ಮರಿ ಹೇಳ, ತೊಂಬತ್ತು ಮರಿ. ಎರಡು ಮರಿ ಹನ್ನೆರಡು ಸಾವಿರ ಹಂಗ, ಹನ್ನೆರಡು ಸಾವಿರ
ಆ ಹನ್ನೆರಡು ಸಾವಿರದಂಗೆ ಮರಿನ ಎರಡು ತೊಗೊಂಡಿವ್ರಿ ಡೈರೆಕ್ಟ್. ಈಗ ಫೋನ್ಪೇ ಮಾಡ್ಬೇಕು ಅವ್ರಿಗೆ. ಮರಿ ಮಾತ್ರ ಅನ್ನ ಐತಿ ನೋಡ್ರಿ ಎರಡು ಮರಿದ. ಯಾರಿಗೆ ಇದು? ತುಮಕೂರವ್ರಿಗೆ, ಪೊಲೀಸರು ಅದಾರ ಅಲ್ಲಿ, ಅವ್ರಿಗೆ ಇದು.
ವರ್ಷಕ್ಕೆ ತಗೋರಿ.
ಅಲ್ಲ, ಆಗ ಸಾಚ ಸಿಗೊಂಡ್ಬಿಡ್ತಾನ ಅದ.
ಒಂದ್ ರೂಪಾಯಿ ಕಾಯಿನ್ ಇದ್ರೆ
ಕಾಯಿನ್ ಇಲ್ಲ. ಹಾ, ಇಲ್ಲ ಇಲ್ಲ ಇಲ್ಲೇ ಹನಿಗೆ.
ನನಗೆ
ಹ್ಮ್ ಹನಿಗೆ ಹಚ್ಚ ಒಂದು ಚಿನ್ನಿ ಮ್ಯಾಗ ಒಂದು ಇಟ್ಬಿಡಿಲೆ. ಹಾ, ಇದಕ್ಕೊಂದು ಹಚ್ಚ. ಬೇಡ ಬೇಡ ಬೇಡ, ಇನ್ನೊಂದು ಹಚ್ಚಿ ಬಿಡ ರಬ್ಬಾಗಿ, ಇನ್ನೊಂದು ರಬ್ಬಾಗಿ ಹಚ್ಚ.
ಸಾಕಳ ಸಾಕು ಬಿಡೋ ಮರೆ. ಹನ್ನೆರಡು ಸಾವಿರ.
ಬೇಡ ಬೇಡ ಬೇಡ, ಸಾಕು ಸಾಕು ಸಾಕು.